ಹೊಳೆನರಸೀಪುರ ತಾಲೂಕಿನ ನಾಗಲಾಪುರ ಗ್ರಾಮದ ಗ್ರಾಮ ದೇವತೆ ಶ್ರೀ ಮಿಡಚಲಮ್ಮ ದೇವಿ ಹಬ್ಬ ಪ್ರಯುಕ್ತ ವಿಶೇಷ ಪೂಜಾ ಮಹೋತ್ಸವ ಭಾನುವಾರ ಸಂಜೆ ವೈಭವದಿಂದ ಜರುಗಿತು. ನಾಗಲಾಪುರ ಗ್ರಾಮದ ಗ್ರಾಮ ದೇವತೆ ಶ್ರೀ ಮಿಡಚಲಮ್ಮ ದೇವಿ ಪೂಜಾ ಮಹೋತ್ಸವದ ಅಂಗವಾಗಿ ಸಂಪ್ರದಾಯದ ಆಚರಣೆಯಂತೆ ಪಟ್ಟಣದ ಕುಂಬಾರ ಶೆಟ್ಟರಾದ ಲಿಂಗಮೂರ್ತಿ ಅವರ ಮನೆಯಲ್ಲಿ ಮೃಚ್ಛಿಕೆಯಿಂದ ನಿರ್ಮಿಸಿದ ಶ್ರೀದೇವಿಯ ಮೂರ್ತಿಯನ್ನು ಪಡೆದು ಪೂಜಾ ಕೈಂಕರ್ಯ ನೆರವೇರಿಸಿದ ನಂತರ ಪಟ್ಟಣದಲ್ಲಿ ಪಟಾಕಿ ಬಾಣ ಬಿರುಸನ್ನು ಸಿಡಿಸುತ್ತಾ ನೂರಾರು ಯುವಕರು ಶ್ರೀದೇವಿಯ ಮೂರ್ತಿಯನ್ನು ಮೆರೆಸುತ್ತಾ ಗ್ರಾಮಕ್ಕೆ ತೆರಳುತ್ತಾರೆ. ಗ್ರಾಮದಲ್ಲಿ ಪೂರ್ವಿಕರು ಶ್ರೀದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ ಸ್ಥಳವನ್ನು ವಿಶೇಷವಾಗಿ ಅಲಂಕರಿಸಿ ಶ್ರೀದೇವಿ ಅಡ್ಡೆಯನ್ನಿಟ್ಟು ಸಂಪ್ರದಾಯದ ಆಚರಣೆಯಂತೆ ವಿಶೇಷವಾಗಿ ಶ್ರೀದೇವಿಗೆ ಎಳನೀರಿನಿಂದ ದೀಪವನ್ನು ಬೆಳಗಿಸಿ ಪೂಜಾ ಕೈಂಕರ್ಯ ನೆರವೇರಿಸಿದ ನಂತರ ಶ್ರೀದೇವಿಯ ಮೂರ್ತಿಗೆ ಬಲಿ ಸಮರ್ಪಿಸಿ ಪೂಜಿಸಲಾಗುತ್ತಿದೆ. ಪೂರ್ವಿಕರ ಆಚರಣೆಯಂತೆ ಸೋಮವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀದೇವಿಯ ಮೂರ್ತಿಗೆ ಪೂಜೆ ಸಲ್ಲಿಸಿ ಗ್ರಾಮದಲ್ಲಿ ಸಾಗಿರುವ ನಾಲೆಯ ತಟದಲ್ಲಿ ಇಟ್ಟು ಪೂಜಿಸಿ ಗ್ರಾಮಕ್ಕೆ ಮರಳುತ್ತಾರೆ. ಗ್ರಾಮದ ಹಿರಿಯರಾದ ರಂಗಪ್ಪಣ್ಣ, ತಮ್ಮಯ್ಯಣ್ಣ, ಶಿವಣ್ಣ ಶೆಟ್ಟರು, ಪುಟ್ಟರಾಜಣ್ಣ ಅವರ ಮಾರ್ಗದರ್ಶನದಲ್ಲಿ ಸುಮಂಗಲಿಯರು ಹಾಗೂ ನೂರಾರು ಯುವಕರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿ ವೈಭವದಿಂದ ಗ್ರಾಮದೇವತೆ ಹಬ್ಬವನ್ನು ಆಚರಿಸುತ್ತಾರೆ.